Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು, ಇವತ್ತು ನಿಮಗೆ ತುಂಬಾ ಪವರ್ಫುಲ್ ಆಗಿ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ರೆಮಿಡಿನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ತೋರಿಸ್ಕೊಡುವಂತಹ ಈ ಒಂದು ವಸ್ತುನ ನೀವು ರಾತ್ರಿ ಮಲಗುವ ಮೊದಲು ದಿಂಬಿನ ಕೆಳಗೆ ಇಟ್ಕೊಂಡು ಮಲಗೋದ್ರಿಂದ ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಾಗಿರ್ಬೋದು, ಯಾವುದೇ ಒಂದು ಕೆಲಸ ಆಗ್ತಾ ಇಲ್ಲ ನಮಗೆ ಅನ್ನೋದಾಗಿರ್ಬೋದು, ಎಲ್ಲ ಥರಲ್ಲೂ ನಿಮಗೆ ಏಳಿಗೆ ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ವಸ್ತುನ ನೀವು ದಿಂಬಿನ ಕೆಳಗೆ ಇಟ್ಟು ಮಲ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಜೊತೆಗೆ ಇದು ಹಸಿರು ಬಣ್ಣದಾಗಿರುತ್ತೆ, ಮತ್ತು ಆ ಒಂದು ತುಂಬಾ ಪರಿಮಳದಂಥದ್ದಾಗಿರುತ್ತೆ. ಮತ್ತು ಇದನ್ನ ನೀವು ಫಂಕ್ಷನ್ಗಳಿಗೆಲ್ಲ ಹೋದರೆ ನಿಮಗೆ ಇದನ್ನು ನಿಮಗೆ ಸ್ವಲ್ಪ ಬಾಯಿಗೆ ಹಾಕ್ಕೊಡಿ ಅಂತ ಹೇಳಿ ಕೊಡ್ತಾರೆ ಅಲ್ವಾ? ಆಲ್ರೆಡಿ ಅದು ಯಾವುದು ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಇದು ತುಂಬಾ ಪವರ್ಫುಲ್ ಆಗಿರೋದು. ಆದರೆ ಸಾಮಾನ್ಯವಾಗಿ ಇದು ಯಾರಿಗೂ ಗೊತ್ತಿಲ್ಲ ಅಲ್ವಾ? ಗೊತ್ತಿರೋಲ್ಲ ಅಂತಲೇ ನಾನು ಇವತ್ತು ನಿಮಗೆ ಈ ಒಂದು ಪವರ್ಫುಲ್ ಆದಂಥ ಒಂದು ರೆಮಿಡಿನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಮನೆ ಏಳಿಗೆ ಆಗ್ತಾ ಇಲ್ಲ, ಕೆಟ್ಟ ಕನಸು ಬೀಳ್ತಾ ಇದೆ, ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೆ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಆಗ್ತಾ ಇಲ್ಲ, ನೌಕರಿಯಲ್ಲಿ ಆದರೂ ಆಗಿರ್ಬೋದು, ಇಲ್ಲ ವ್ಯಾಪಾರದ ಜಾಗದಲ್ಲಾಗಿರ್ಬೋದು, ನಮಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ಅಂದರೆ ನಮಗೆ ಧೈರ್ಯನೇ ಸಾಕಾಗ್ತಾ ಇಲ್ಲ, ನಮಗೆ ಧೈರ್ಯದ ಕೊರತೆಯೂ ಸಹ ಕಾಡ್ತಾ ಇದೆ, ನಮಗೆ ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿ ನಮ್ಗೆ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಹಲವಾರು ಸಮಸ್ಯೆಗಳನ್ನ, ಇದ್ರ ಜೊತೆಗೆ ನಿಮ್ಮ ಆರ್ಥಿಕ ಸಮಸ್ಯೆಗಳನ್ನು ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಿಪ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ವಿಡಿಯೋ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿಟ್ಟಿರುವಂತಹ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಆ ಹಸಿರು ಬಣ್ಣದ ಆ ವಸ್ತು ಯಾವುದು ಅಂತ ಅನ್ನೋದನ್ನ ನಾವೀಗ ಆದಷ್ಟು ಬೇಗ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನಾವು ರಾತ್ರಿ ಮಲಗುವಾಗ ನಮ್ಮ ಮನಸ್ಸಲ್ಲಾಗಿರ್ಬೋದು, ಇಲ್ಲ ನಮ್ಮ ತಲೆಯಲ್ಲಾಗಿರ್ಬೋದು, ಏನಾದರೂ ಒಂದು ಯೋಚನೆಗಳು ಬರ್ತಾನೆ ಇರುತ್ತೆ ಅಲ್ವಾ? ಈಗ ಒಂದು ಯೋಚನೆಗೆ ನಮಗೆ ಪರಿಹಾರ ಸಿಕ್ತು ಅಂತಂದರೆ ಆಗಲೇ ಇನ್ನೊಂದು ಯೋಚನೆ ಬಂದಿರುತ್ತೆ. ಅದೇ ರೀತಿಯಲ್ಲಿ ಒಂದು ಸಮಸ್ಯೆ ಬಗೆಹರಿತು ಅಂದರೆ ಆಗಲೇ ಇನ್ನೊಂದು ಸಮಸ್ಯೆ ಉದ್ಭವ ಆಗಿರುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ರಾತ್ರಿ ಮಲಗುವಾಗ ನಮಗೆ ಯೋಚನೆ ಮೇಲೆ ಯೋಚನೆಗಳು ಬರ್ತಾ ಇರೋದಾಗಿರ್ಬೋದು, ಇಲ್ಲ ಕೆಟ್ಟ ಕನಸುಗಳು ಬೀಳ್ತಾ ಇರೋದಾಗಿರ್ಬೋದು, ನಾವು ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ನಾವು ಮಲಗಿದಾಗ ಎದುರುಕೊಂಡು ನಿದ್ದೆಯಿಂದ ಎದ್ದು ಕೂತ್ಕೊಳ್ಳೋದಾಗಿರ್ಬೋದು, ಇಲ್ಲ ನಮಗೆ ಧೈರ್ಯನೇ ಸಾಕಾಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಲ್ಲಿ ನಮಗೆ ವೃದ್ಧಿ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಕೆಲಸದಲ್ಲಿ ನಮಗೆ ಒತ್ತಡಗಳು ಜಾಸ್ತಿ ಇದೆ, ಸಮಸ್ಯೆಗಳ ಮೇಲೆ ಸಮಸ್ಯೆನೇ ಆಗ್ತಾ ಇದೆ, ನಮ್ಗೆ ಯಾವುದೇ ಒಂದು ಕೆಲಸ ಮಾಡೋಕ್ಕೋದ್ರೂ ನಮಗೆ ಆಗ್ತಾ ಇಲ್ಲ, ಏಳಿಗೆ ಆಗ್ತಾ ಇಲ್ಲ, ಯಾರು ಏನೋ ಮಾಡಿಸಿದ್ದಾರೆ ನಮಗೆ, ಏನು ಮಾಡಿರ್ಬೋದು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅದೆಲ್ಲ ನಿಮ್ಮ ಸಮಸ್ಯೆಗಳು ನಿಮಗೆ ಕಾಡ್ತಾ ಇದೆ ಅಂತ ಹೇಳೋದಾದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಇದೊಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತವಾದಂತಹ ಒಂದು ರಿಸಲ್ಟ್ನ ನಿಮಗೆ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ನೋಡಿ, ಇವತ್ತು ನಾನು ತೋರಿಸ್ಕೊಡುವಂತಹ ಈ ಹಸಿರು ಬಣ್ಣದ ಒಂದು ವಸ್ತು ಯಾವುದು ಅಂತಂದರೆ ನೋಡಿ, ನಾನು ನಿಮಗೆ ಸೋಂಪು ಕಾಳನ್ನ ತೋರಿಸ್ತಾ ಇದ್ದೀನಿ. ಈ ಸೋಂಪು ಕಾಳನ್ನ ನಾನು ಏನಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ಸೋಂಪು ಕಾಳನ್ನ ನಾವು ತುಂಬಾ ಪವರ್ಫುಲ್ ಆದಂಥ ಒಂದು ವಸ್ತು ಅಂತಲೂ ಸಹ ನಾವು ಪರಿಗಣಿಸ್ಬೋದು. ನಮ್ಮ ಊಟದಲ್ಲಾಗಿರ್ಬೋದು, ಇಲ್ಲ ನಮ್ಮ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಇಲ್ಲ ನಮಗೆ ಯಾವುದಾದ್ರೂ ಒಂದು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರನೂ ಈ ಸೋಂಪು ಕಾಳು ತುಂಬಾ ಉಪಯುಕ್ತ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಈ ಸೋಂಪು ಕಾಳನ್ನ ಬಳಸ್ಕೋಬೋದು. ಆದರೆ ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆದರೆ ಇವತ್ತು ನಾನು ಇದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್ ನೋಡಿ, ಈ ಸೋಂಪು ಕಾಳಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ನಮಗೆ 100ಕ್ಕೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಸೋಂಪು ಕಾಳನ್ನ ನಾವು ಒಡೆ ಸೊಪ್ಪು ಅಂತಲೂ ಸಹ ಕರಿತೀವಿ ಅಲ್ವಾ? ಒಡೆ ಸೊಪ್ಪಾಗಿರ್ಬೋದು, ಸೋಂಪು ಕಾಳಾಗಿರ್ಬೋದು, ಎರಡಕ್ಕೂ ಸಹ ಒಂದೇ, ಅಂದರೆ ಎರಡು ಹೆಸರು ಇದಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ಸೋಂಪು ಕಾಳನ್ನ ನಾವು ಬುಧ ಗ್ರಹಕ್ಕೆ ಹೋಲಿಸ್ತೀವಿ. ಈ ಬುಧ ಗ್ರಹ ನಮಗೆ ನಮ್ಮ ಒಂದು ರಾಶಿಯಲ್ಲಿ ಕೆಟ್ಟಾಗಿದ್ರೆ ಮಾತ್ರ ನಮಗೆ ಇಂತಹ ಹಲವಾರು ಸಮಸ್ಯೆಗಳು ನಮಗೆ ಕಾಡೋದು ಅಂತಲೂ ಹೇಳ್ಬೋದು. ಈ ಸೋಂಪು ಕಾಳಿನಿಂದ ನಾವು ಅಂದರೆ ಈ ಸೋಂಪು ಕಾಳನ್ನ ನೀವು ಕೈಯಲ್ಲಿ ಈ ರೀತಿ ಇಟ್ಕೊಳ್ಳಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ? ನೋಡಿ, ಈ ರೀತಿ ನೀವು ಸೋಂಪು ಕಾಳನ್ನ ಕೈಯಲ್ಲಿ ಇಟ್ಕೊಂಡು ನೀವು ಉತ್ತರ ಮುಖವಾಗಿ ಕುತ್ಕೊಳ್ಳಿ. ನೋಡಿ, ಕೈಯಲ್ಲಿ ಇಟ್ಕೊಂಡಾಗ್ಲೇ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ಈ ಥರ ಕೈಯಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ, ಒಂಥರ ಏನೋ ಒಂಥರ ವೈಬ್ರೇಷನ್ ಆಗುತ್ತೆ, ಏನೋ ಒಂಥರ ಅಂದರೆ ರೋಮಾಂಚನಕಾರಿ ಆಗುತ್ತೆ. ಅಂದರೆ ನಮ್ಮ ಬಾಡಿಲೆಲ್ಲ ಏನೋ ಒಂಥರ ವೈಬ್ರೇಷನ್ ಆದಂಗೆ ಆಗುತ್ತೆ. ನೋಡಿ, ಈ ಥರ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ನೀವು ಉತ್ತರಾಭಿಮುಖವಾಗಿ ಕುತ್ಕೊಳ್ಳಿ. ಕುತ್ಕೊಂಡು ನೀವು ಓಂ ಬುಧಾಯ ನಮಃ ಎಂಬ ಬೀಜ ಮಂತ್ರನ ನೀವು 11 ಬಾರಿ ನೀವು ಹೇಳಬೇಕಾಗುತ್ತೆ. 11 ಬಾರಿ ಹೇಳ್ಕೊಳ್ಳಿ. ಕೈಯಲ್ಲಿ ಈ ಸೋಂಪು ಕಾಳನ್ನ ಹಿಡ್ಕೊಂಡು ನೀವು ಈ ಕೈಯಲ್ಲಿ ಈ ಸೋಂಪು ಕಾಳನ್ನ ಇಟ್ಕೊಳ್ಳಿ. ಇಟ್ಕೊಂಡು ಉತ್ತರಾಭಿಮುಖವಾಗಿ ಕುತ್ಕೊಂಡು ನೀವು 11 ಸಲ ನೀವು ಓಂ ಬುಧಾಯ ನಮಃ ಎಂಬ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಒಂದು ಬಿಳಿಯಾದ ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಒಂದು ಬಿಳಿ ಬಣ್ಣದ ಬಟ್ಟೆನ ತೆಗೆದುಕೊಂಡು ನೀವು ಅದರ ಒಳಗಡೆ ಈ ಒಂದು ಸೋಂಪು ಕಾಳನ್ನ ಹಾಕೊಳ್ಳಿ. ಹಾಕಿ ನೀವು ಅದನ್ನ ಗಂಟನ್ನಾಗಿ ಕಟ್ಕೊಳ್ಳಿ. ಕಟ್ಟಿ ನೀವು ರಾತ್ರಿ ಮಲಗುವಾಗ ನೀವು ನಿಮ್ಮ ದಿಂಬಿನ ಕೆಳಗೆ ಇಟ್ಟು 21 ದಿನ ಇಟ್ಕೊಂಡು ಮಲ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ, ಇದು ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ದಿಂಬಿನ ಕೆಳಗೆ ಒಂದು ಬಟ್ಟೆಯಲ್ಲಿ ಕಟ್ಟಿ ನೀವು ಇದು ಈ ಒಂದು ವಸ್ತುವನ್ನು ದಿಂಬಿನ ಕೆಳಗಡೆ ಒಂದು ಬಟ್ಟೆಯಲ್ಲಿ ಕಟ್ಟಿ ದಿಂಬಿನ ಕೆಳಗಡೆ ಇಟ್ಟು ನೀವು ಮಲಗೋದ್ರಿಂದ ನಿಮಗೆ ಯಾವುದಾದ್ರೂ ಒಂದು ಕೆಲಸದಲ್ಲಿ ನಿಮಗೆ ಯಶಸ್ಸು ಕಾಣ್ತಾ ಇಲ್ಲ, ಏಳಿಗೆ ಕಾಣ್ತಾ ಇಲ್ಲ ಅನ್ನೋದಾಗಿರ್ಬೋದು, ಕೆಟ್ಟ ಕನಸು ಬೀಳ್ತಾ ಇದೆ ಅನ್ನೋದಾಗಿರ್ಬೋದು. ನಾವು ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೆ ಮುಂದೆ ಹೋಗ್ತೀವಿ ಅಂತಂದರೆ ನಮಗೆ ಧೈರ್ಯನೇ ಸಾಕಾಗ್ತಾ ಇಲ್ಲ, ನಿದ್ದೆಯಿಂದ ನಾವು ಮಲಗಿದಾಗ ಎದ್ದೆದ್ದು ಕುತ್ಕೊಬಿಡ್ತೀವಿ ಅನ್ನೋದಾಗಿರ್ಬೋದು, ಇಲ್ಲ ವ್ಯಾಪಾರ ಜಾಗದಲ್ಲಿ ನಮಗೆ ಬಿಸ್ನೆಸ್ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಇನ್ನೂ ಹಲವಾರು ಸಮಸ್ಯೆಗಳು ಕಾಡ್ತಾ ಇರುತ್ತೆ ಅಲ್ವಾ. ಈಗ ಯಾವುದೋ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಮ್ಗೆ ಯಾವುದೋ ಒಂದು ಅಮೌಂಟ್ ಆಗಬೇಕು, ಆದರೆ ಆಗ್ತಾ ಇದೆ, ಹೋಗ್ತಾ ಇದ್ದೀವಿ, ಈಸ್ಕೊಂಡು ಬಂದುಬಿಡ್ತೀವಿ ಅನ್ನೋ ಅಷ್ಟರೇ ಅದು ಆಗದೇ ಇರುವಂಥದ್ದಾಗಿರ್ಬೋದು, ಇಲ್ಲ ಧೈರ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮಗೆ ನಾವು ಮಾಡುವಂತಹ ಕೆಲಸದ ಜಾಗದಲ್ಲಿ ನಮಗೆ ಒತ್ತಡಗಳೇ ಜಾಸ್ತಿ ಆಗಿರುತ್ತೆ, ಏನಾದ್ರು ಒಂದು ಕಿರಿಕಿರಿ ಆಗ್ತಾ ಇರುತ್ತೆ. ಅಂದರೆ ಮೇಲಧಿಕಾರಿಯಿಂದ ಕಿರಿಕಿರಿ ಆಗಿರ್ಬೋದಾಗಿರ್ಬೋದು, ಇಲ್ಲ ಬೇರೆ ಬೇರೆ ಸಮಸ್ಯೆಗಳೆಲ್ಲವೂ ಸಹ ನಮ್ಮ ಒಂದು ಕೆಲಸ ಮಾಡುವಂತಹ ಜಾಗದಲ್ಲಿ ಆಗ್ತಾ ಇರುತ್ತೆ ನೋಡಿ. ಇಂಥ ಸಮಸ್ಯೆಗಳೆಲ್ಲವನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಇದರಿಂದ ಮನೆ ಏಳಿಗೆನೂ ಆಗ್ತಾ ಇರಲ್ಲ, ಸಾರಿ ಮನೆ ಏಳಿಗೆ ಆಗ್ತಾ ಇಲ್ಲ, ನಮಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಯಾವುದೇ ಒಂದು ಕೆಲಸ ಮಾಡೋಕ್ಕೆ ನಮಗೆ ಇಂಟ್ರೆಸ್ಟೇ ಇಲ್ಲ, ಯಾರೋ ಏನೋ ಮಾಟ ಮಂತ್ರ ಮಾಡಿಸಿರ್ಬೋದು, ನಮಗೆ ಏನಾಗಿದೆ ನಮ್ಮ ಮನೆಗೆ, ನಮ್ಮ ಮನೇಲಿ ಕಿರಿಕಿರಿಗಳು, ಜಗಳಗಳು, ನಮಗೆ ನೆಮ್ಮದಿನೇ ಇಲ್ಲ, ನಮಗೆ ಏನಾಗ್ತಾ ಇದೆ ನಮ್ಮ ಮನೇಲಿ ಅಂತ ಹೇಳಿ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ಗಂಡು ಮಕ್ಕಳಾಗಿರ್ಬೋದು, ಇಲ್ಲ ವಯಸ್ಸಾದವರಾಗಿರ್ಬೋದು, ಹಿರೀಕರು ಅಂದರೆ ಹಿರೀಕರು, ಸಾರಿ ವಯಸ್ಸಾದವರು ಅಂದ್ಬಿಟ್ಟೆ, ಹಿರೀಕರು ತಲೆ ಕೆಡಿಸ್ಕೊಂಡಿರ್ತಾರೆ. ಸರಿಯಾಗಿ ನಮಗೆ ನಿದ್ದೆ ಬರ್ತಾ ಇಲ್ಲ, ಚಿಂತೆ ಮೇಲೆ ಚಿಂತೆನೇ ಕಾಡ್ತಾ ಇದೆ ಅಂತ ಅನ್ನೋದಾದರೆ ಇದೊಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. 21 ದಿನ ಒಂದು ಬಿಳಿ ಬಟ್ಟೆಯಲ್ಲಿ ಇದನ್ನು ಕಟ್ಟಿ ನೀವು ಉತ್ತರಾಭಿಮುಖವಾಗಿ ಇಟ್ಕೊಂಡು ನೀವು ಓಂ ಬುಧಾಯ ನಮಃ ಎಂಬ ಬೀಜ ಮಂತ್ರನ ಹೇಳಿ ನೀವು ದಿಂಬಿನ ಕೆಳಗೆ 21 ದಿನ ಇಟ್ಕೊಂಡು ಮಲಗಿ ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಅದ್ಭುತ, ಎಷ್ಟರ ಮಟ್ಟಿಗೆ ನಿಮಗೆ ಒಂದು ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಇಷ್ಟೊಂದು ಪವರ್ಫುಲ್ ಆಗಿದೆಯಾ ಇದು. ನೀವು ಫಂಕ್ಷನ್ಗಳಿಗೆಲ್ಲ ಹೋಗ್ತೀರಾ ಅಲ್ವಾ, ಹೋದಾಗ ನಿಮಗೆ ಇದನ್ನು ಎರಡು ಕಾಳು ಬಾಯಿಗೆ ಹಾಕೊಳ್ಳಿ ಅಂತಲೂ ಸಹ ಹೇಳ್ತಾರೆ. ಅದೇ ರೀತಿ ನೀವು ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವಾ ನೋಡಿ, ಇದನ್ನ ಎರಡು ಕಾಳನ್ನ ಈ ರೀತಿ ಬಾಯಿಗೆ ಹಾಕೊಳ್ಳಿ. ಬಾಯಿಗೆ ಹಾಕ್ಕೊಂಡು ತಿಂತಾ ತಿಂತಾ ನೀವು ಯಾವ್ದಾದ್ರು ಕೆಲಸಗಳನ್ನ, ಯಾವ್ದಾದ್ರು ಒಂದು ದುಡ್ಡಿನ ವ್ಯವಹಾರಕ್ಕೆ ಹೋಗ್ತಾ ಇದ್ದೀನಿ, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅನ್ನುವಂಥ ಟೈಮಲ್ಲೂ ಸಹ ನೀವು ಈ ರೀತಿ ಎರಡು ಕಾಳನ್ನ ಬಾಯಿಗೆ ಹಾಕ್ಕೊಂಡು ನೀವು ಮನೆಯಿಂದ ಹೊರಡೋದ್ರಿಂದನೂ ಸಹ ನೀವು ಹೋಗುವಂತಹ ಒಂದು ಕೆಲಸದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಹೌದು ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದರಿಂದ ನೀವು ಎಲ್ಲ ಥರಲ್ಲೂ ನಿಮಗೆ ಜಯ ಸಿಗುತ್ತೆ, ನಿಮಗೆ ನೀವು ಸಕ್ಸಸ್ ಕಾಣ್ತೀರಾ, ನೀವೇ ಹೇಳ್ತೀರಾ ಇದು ತುಂಬ ಒಳ್ಳೆಯ ರೆಮಿಡಿ. ಇದು ಹಸಿರು ಬಣ್ಣದಿರುತ್ತೆ, ಬುಧ ಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಬುಧ ಗ್ರಹನ ನಾವು ಶಾಂತನಾಗಿ ಮಾಡಬೇಕು ಅಂತಂದರೆ ಈ ಒಂದು ರೆಮಿಡಿ ತುಂಬಾ ತುಂಬಾ ಪವರ್ಫುಲ್ ಆದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದರಿಂದ ನಿಮಗೆ ಏಳಿಗೆ ಆಗುತ್ತೆ, ಅರ್ಧಕ್ಕೆ ನಿಂತಿರುವಂಥ ಕೆಲಸಗಳೆಲ್ಲ ನಿಮಗೆ ಪೂರ್ತಿಗೊಳ್ಳುತ್ತೆ. ಮನೆ ಕಟ್ತಾ ಇದ್ದೀವಿ, ಆಗ್ತಾ ಇಲ್ಲ, ಅರ್ಧಕ್ಕೆ ನಿಂತಿದೆ ಅಂತಂದರೆ ಈ ಒಂದು ಕೆಲಸನ ಮಾಡಿ ನೋಡಿ, ಅದು ಸಹ ಸಕ್ಸಸ್ ಆಗುತ್ತೆ. ಮತ್ತು ಯಾವ್ದಾರು ಒಂದು ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲ ನಾಳೆಯಿಂದ ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀವಿ ಅಂತಂದರೆ ಇದನ್ನ ಎರಡು ಕಾಳು ಬಾಯಿಗೆ ಹಾಕ್ಕೊಂಡು ನೀವು ಹೋಗಿ, ಇಲ್ಲ ಕೆಲಸದಲ್ಲಿ ಏನಾದರೂ ಕೆಲಸದಲ್ಲಿ ಏನಾದರೂ ಒತ್ತಡ ಇದೆ ಅಂತಂದ್ರೂ ಸಹ ಹೋಗುವಂಥ ಸಮಯದಲ್ಲಿ ಎರಡು ಕಾಲು ಬಾಯಿಗೆ ಹಾಕೊಂಡು ಹೋಗೋದ್ರಿಂದ ನೀವು ಹೋಗುವಂಥ ಕೆಲಸ ಕಾರ್ಯದೆಲ್ಲ ನಿಮಗೆ ಜಯ ಸಿಗುತ್ತೆ, ಏಳಿಗೆ ಸಿಗುತ್ತೆ, ಸಕ್ಸಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಸಲ ನಂಬಿಕೆ ಇಟ್ಟು ನೀವು ಒಂದು ಸಲ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರ ಫ್ರೆಂಡ್ಸ್, ಮನೇಲೇ ಇರುವಂತಹ ಈ ಒಂದು ವಸ್ತುನ ಬಳಸ್ಕೊಂಡು ಇದಕ್ಕೆ 1 ರೂಪಾಯಿನೂ ಖರ್ಚಾಗಲ್ಲ ಅಲ್ವಾ? 10 ರೂಪಾಯಿಗೆ ನಿಮಗೆ ಇಷ್ಟೊಂದು ಕೊಡ್ತಾರೆ ಅಲ್ವಾ? ಇದನ್ನ ಇಟ್ಕೊಂಡು ನಾವು ಯಾವ ರೀತಿ ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು ಅನ್ನೋದನ್ನ ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ ಅಲ್ವಾ? ನಮ್ಮಂತೆ ಇರುವಂತಹ ಹಲವಾರು ಜನರು ಎಲ್ಲರೂ ಸಹ ಚೆನ್ನಾಗಿರೋಣ. ನಾವೆಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸಿದ್ರೆ ಮಾತ್ರ ಭಗವಂತ ನಮ್ಮನಿಗೆ ಒಳ್ಳೇದು ಮಾಡೋದು ಅಲ್ವಾ? ಹೌದು ಫ್ರೆಂಡ್ಸ್, ನಾವು ಚೆನ್ನಾಗಿರಬೇಕು ಅಂತಂದರೆ ನಾವು ಇನ್ನೊಬ್ರಿಗೆ ಒಳ್ಳೇದನ್ನೇ ಬಯಸೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಆಗ ಭಗವಂತ ನಮಗೂ ಒಳ್ಳೇದು ಮಾಡ್ತಾನೆ ಅಲ್ವಾ? ಇದೊಂದು ಈ ಮನುಷ್ಯ ಆದವರು ಇದೊಂದು ತಿಳ್ಕೊಬಿಟ್ರೆ ಸಾಕು ಫ್ರೆಂಡ್ಸ್ ಅಲ್ವಾ? ಹೌದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಇದು ಎಲ್ಲರಿಗೂ ಒಂದು ಉಪಯುಕ್ತವಾದಂತಹ ಒಂದು ಮಾಹಿತಿಯಾಗಲಿ. ಯಾಕೆಂದರೆ ಈ ಒಂದು ರೆಮಿಡಿ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅಲ್ವಾ? ಅವರು ಸಹ ಇದನ್ನ ತಿಳ್ಕೊಂಡು ಅವರಲ್ಲಿರುವಂಥ ಸಮಸ್ಯೆಗಳನ್ನು ಸಹ ಇದೇ ರೀತಿ ಅವರು ಬಗೆಹರಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ಒಂದು ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.